ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಗಂಗಸಂದ್ರ ರಾಜು ಅಂತೇಳಿ. ಗೂಳೂರಲ್ಲಿ ಒಬ್ಬರು ವಯಸ್ಸಾದ ವೃದ್ಧ ತಂದೆ ಇದ್ದಾರೆ. ಅವರು ಚಳಿ ನಡಿಕೆಯನ್ನು ಕುಂತಿದ್ದಾರೆ ಅಂತೇಳಿ ನಮಗೆ ದೂರವಾಣಿ ಮೂಲಕ ಸ್ಥಳೀಯರು ತಿಳಿಸಿದ್ರು. ಹಾಗಾಗಿ ಇಂದು ಗೂಳೂರು ಬೇವಿನ ಮರದಮ್ಮನ ದೇವಸ್ಥಾನದ ಹತ್ರ ಇರುವಂತಹ ಒಂದು ಟೀ ಅಂಗಡಿ ಪಕ್ಕದಲ್ಲಿ ಕೂತ್ಕೊಂಡಿರ್ತಾರೆ. ಅಲ್ಲಿ ಹೋಗಿ ನಾವು ವೀಕ್ಷಣೆ ಮಾಡಿ ಇವ್ರನ್ನ ನಮ್ಮ ಮನೆ ಹತ್ರ ಕರ್ಕೊಂಡು ಹೋಗೋ ಕೆಲಸವನ್ನು ಮಾಡಿದ್ದೀವಿ.
ನಮಸ್ತೆ ಬಂಧುಗಳೇ, ನನ್ನ ಹೆಸರು ಗಂಗಸಂದ್ರ ರಾಜು ಅಂತೇಳಿ. ಈ ವೃದ್ಧ ತಂದೆ ಎಲ್ಲೋ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಮನೆ ಅಡ್ರೆಸ್ ಗೊತ್ತಾಗ್ತಿಲ್ಲ. ಮಕ್ಕಳು ಇಬ್ರು ಇದಾರಂತೆ. ಏನ ಏನಪ್ಪ ಹೆಸರು?
ತಿಮ್ಮಣ್ಣ.
ಪುಟ್ಟಣ್ಣ ತಿಮ್ಮಣ್ಣ. ಪುಟ್ಟಣ್ಣ ತಿಮ್ಮಣ್ಣ ಪ್ರಮೀಳಕರು ನಿಮ್ಮ ಹೆಂಗಸರು.
ಮನೆ ಹೆಸರು.
ಯಾವ ಊರು ತಮ್ಮದು?
ಚಿಕ್ಕವಳ್ಳಿ.
ಚಿಕ್ಕವಳ್ಳಿ. ಯಾರನ್ನ ಗೊತ್ತಿದ್ರೆ ನನ್ನ number nine seven four three seven four three eight double two. ಇವರು ನನ್ನ ನನ್ನ ಹತ್ರನೇ ಇರ್ತಾರೆ. ಇವ್ರನ್ನ ಕರ್ಕೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರ್ಸೋ ಕೆಲಸವನ್ನ ಮಾಡ್ತಾ ಇದ್ದೀನಿ. ಇವರು ಗೂಳೂರ್ ಹತ್ರ ಇದ್ದಾರೆ. ಪಾಪ ಊಟಕ್ಕಿಲ್ಲ ತಿಂಡಿಗಿಲ್ಲ, ಚರಿಲಿ ಕೊರಿಕೊಂಡು ಕುತ್ಕೊಂಡಿರ್ತಾರೆ.
ಅಣ್ಣ, ಏನು ಬೇಡ, ಏನು ಬೇಡ.
ಹಂಗಾಗಿ ಹಂಗಾಗಿ ಇವ್ರಿಗೆ ಇಲ್ಲೇ ಸ್ಥಳೀಯರು ನನ್ನ ನಂಬರ್ ತೊಗೊಂಡು ನನ್ಗೆ ಫೋನ್ ಮಾಡಿದ್ದಾರೆ. ಇವ್ರನ್ನ ಕರ್ಕೊಂಡೋಗಿ ನನ್ನ ಮನೆ ಹತ್ರ ಇರ್ಸ್ಕೊಂಡಿರ್ತೀನಿ. ಅವ್ರ ತಾ ಮಕ್ಕಳು, ಅವ್ರ ಮಿಸ್ಸಸ್ಸು ಯಾರನ್ನ ಇದ್ದರೆ ಅವ್ರ ಕುಟುಂಬಸ್ಥರು ನನ್ನ ನಂಬರ್ಗೆ ಮತ್ತೊಮ್ಮೆ ಫೋನ್ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತಿಲ್ಲೇ ಇದ್ಬಿಟ್ಟು ಆಮೇಲೆ ಎಲ್ಲಿ ಹೋಗ್ತೀರಾ?
ಕೆಲ್ಸಕ್ಕೆ ಹೋಗ್ತೀನಿ ಇದನ್ನ.
ಏನು ಕೆಲಸ ಮಾಡ್ತೀಯಪ್ಪ ಈ ವಯಸ್ಸಾಗೆ?
ಏನೋ ಮಾಡ್ತೀನಿ, ಏನು ಮಾ ಏನು ಮಾಡ್ತೀನಿ,
ಏನು ಕೆಲಸ ಮಾಡಬೇಡಿ, ಏನು ಕೆಲಸ ಮಾಡ್ತೀರಾ ಈ ವಯಸ್ಸಲ್ಲೂ ಕೆಲಸ ಮಾಡ್ತೀನಿ ಅಂತೀರಲ್ಲ ನಿಮ್ಮದು ಸ ಇದಕ್ಕೆ ನಾನು ಕೊರಟಗೆರೆ.
ಏನು ಮಾಡ್ತೀನಿ. ಹಾಂ, ಚಿಕ್ಕವಳ್ಳಿ.
ವಡ್ಕೆಡ್ದ ಅವ್ರ ಪಕ್ಕ ಚಿಕ್ಕವಳ್ಳಿ.
ಈಗ ಇರೋದೆಲ್ಲ ಮನೆ ಕಣದೆಲ್ಲ ಎಲ್ಲಿ ಮನೆ ಕಂತೀರಾ ನೀವು?
ಬೆಲೆಲ್ಲ ಕೂತ್ಕೊಳ್ತೀನಿ.
ಅಲ್ಲ ಕಣಪ್ಪಾಜಿ, ಹೇಗೆ ಮನೆ ಕಣದು ಇವೆಲ್ಲ ಎಲ್ಲಿ ಮಾಡ್ತೀರಾ?
ರಾತ್ರಿ ಎಲ್ಲ ಮನೆ ಕಂಡಿದ್ದೇನೆ.
ಒತ್ಕೊಳಕ್ಕಿಲ್ಲ ಏನಿಲ್ಲ. ಆ
ಇವತ್ತೊಂದಿನೇ ಎಲ್ಲಿಗಾರ ಹೋಗ್ತೀನಿ.
ಆಮೇಲೆ ಎಲ್ಗನ ಹೋಗ್ತೀನಿ ಅಂದರೆ ಪಾಪ ಎಲ್ಲಿ ದಿನ ಹೋಗ್ಲೇಬೇಕ್ರೆ. ಮಕ್ಳಿಲ್ವಾ ನಿಮಗೆ? ಮಕ್ಳಿದಾರಾ?
ಇಲ್ಲೇನೆ
ಇಲ್ವಾ? ಮದುವೆ ಆಗಿಲ್ವಾ? ಮದುವೆ ಆಗಿದ್ದೀರಾ?
ಹಾಗೆ.
ಅದು ಎಲ್ಲಿದ್ದಾರೆ ಮನೆಯವರು ಎಲ್ಲರೂ?
ಎಲ್ಲರೂ ಗೊತ್ತಿಲ್ಲನೇ ಇವಾಗ.
ಎಲ್ಲ ಎಷ್ಟು ದಿನ ಆಯ್ತು?
ಒಂದು ವಾರ ಆಯಿತು,
ಒಂದು ವಾರದಿಂದ ತಪ್ಪಿಸ್ಕೊಂಡಿದ್ದೀರಾ?
ಇಲ್ಲ ಮೂರು ದಿನ ಆಯಿತು.
ಹೌದಾ? ನೀವೇ ಬಂದಿರೋದಾ ಇಲ್ಲ ಅವರೇ ಯಾರನ್ನ ಕರ್ಕೊಂಬಂದು ಬಿಟ್ಟಿರೋದಾ?
ನಾನೇ ಬಂದಿದ್ದೇನೆ.
ಏನಕ್ಕೆ
ಸುಮ್ಮನೆ ಬಂದಿದ್ದೀನಿ, ಸರ್ವೋಷ ತುಂಬ ಹೋಗ್ತೀನಿ.
ಈಗ ಮನೆ ತಗ ನಿಂಗೆ ಮನೆ ಗೊತ್ತಿಲ್ವಾ? ಮನೆಗೆ ಹೋಗ ಮನೆಗೆ ಎಲ್ಲಿ ಹೋಗ್ತೀಯ ಈಗ?
ಮನೆ ಗೊತ್ತಿಲ್ಲನೇ.
ಮನೆ ಗೊತ್ತಿಲ್ವಾ?
ಹ್ಞೂ,
ಈಗ ನೀನು ಎಲ್ಲಿ ಮನಿಕಂತೀಯ, ಎಲ್ಲಿರ್ತೀಯ?
ಇಲ್ಲಿ ಇರ್ತೀನಿ ಸ್ವಲ್ಪ ಹೊತ್ತು.
ಹಾಂ
ಅದು ಹುಷಾರಿಲ್ಲ, ಪುರೋಹಿತರು ಎದ್ದೋಗ್ತೀನಿ.
ಹಾಂ ಈಗ ನಿಮ್ದು ಕೊರಟಗೆರೆ ಕರೆಕ್ಟಾ?
ಹ್ಞೂ,
ನೀವು ಕರ್ಕೊಂಡು ಹೋದ್ರೆ ಅನಾಥಾಶ್ರಮಕ್ಕೆ ಕಳಿಸಿ. ನಮಗೆ ಗೊತ್ತಿಲ್ಲ ಸರ್, ಅವ್ರ ಜ್ಞಾನ ಸರಿ ಇಲ್ಲ, ಮನೆ ಬಿಟ್ಟು ಬಂದ್ಬಿಟ್ಟಿದ್ರು. ಒಂದು ಮೂರು ದಿವಸದಿಂದ ನಾಲ್ಕು ದಿವಸದಿಂದ ಹುಡುಕ್ತಾ ಇದ್ವಿ ನಾವು.
ಅಪ್ಪಾಜಿ ನನ್ನ ಹತ್ರ ಇದ್ದಾರೆ ಈಗ, ನನ್ನ ಮನೆ ಹತ್ರ ಇಸ್ಕೊಂಡಿದ್ದೀನಿ.
ಎಲ್ಲಿದ್ದೀರಾ ಸರ್?
ಗಂಗಸಂದ್ರದಲ್ಲಿ ಇದ್ದೀನಿ ನಾನು, ನಮ್ಮ ಮನೆ ಹತ್ರ ಇದ್ದಾರೆ.
ಗಂಗಸಂದ್ರದಲ್ಲಿದ್ದೀರಾ ಸರ್?
ಹಾಂ ಹಾಂ ಹಾಂ
ಸರ್ ಬರ್ತಿ ಬರ್ತೀನಿ ಸರ್, ಗಂಗಸಂದ್ರಕ್ಕೆ ಬರ್ತೀನಿ ನಾನು.
ಬಂದ್ಬಿಡಿ ಬಂದ್ಬಿಡಿ. ಅವ್ರ ಪಾಪ ಅಲ್ಲಿದ್ರು, ಗೂಳೂರವರು ನನಗೆ ಫೋನ್ ಮಾಡಿ ಇನ್ಫಾರ್ಮೇಶನ್ ಮಾಡಿದ್ರು.
ಹ್ಞೂ
ನಾನೇ ತಿಂಡಿ ಕೊಡಿಸಿ ಕರ್ಕೊಂಬಂದು ಇರ್ಸ್ಕೊಂಡಿದ್ದೀನಿ.
ಇಲ್ಲ ಸರ್, ಬರ್ತಾ ಇದ್ದೀನಿ ಸರ್, ಬರ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ.
ಊಟ ನಾನೇ ಕೊಡಿಸ್ತೀನಿ ಬಾ, ನಮ್ಮ ಮನೆ ತವ ಇರಿವಂತೆ.
ಬಂದ್ಬಿಡಿ ಸರ್, ಧನ್ಯವಾದಗಳು.
Okay okay okay.
ಆ ಊಟ ನಾನೇ ಕೊಡಿಸ್ತೀನಿ, ನಮ್ಮ ಮನೆ ತವ ಇರಿ ಒಂದು ಬಾ.
ಇರ್ತೀನಿ ಇರ್ತೀನಿ.
ಹಾಂ ಬನ್ನಿ ಮತ್ತೆ.
ಅಣ್ಣ, ಸ್ವಲ್ಪ ಹೊತ್ತಿರೋಣ, ತಲೆ ನೋಯ್ತಿದೆ, ಹೊಟ್ಟೆ ನೋಯ್ತಿದೆ.
ಆಯಿತು.
ಇಲ್ಲ, ಅವ್ರಿಗೆ ಅನ್ಕಾನ್ಷಿಯಸ್, ಸ್ವಲ್ಪ ತಲೆ ಇದಾಗಿದೆ. ನಾವು ಎಲ್ಲ ನೋಡ್ಕೊಂಡಿದ್ದೀವಿ.
ಬಾರಪ್ಪ ಈ ಕಡೆಗೆ ಬಾರ.
ಹಂಗಾಗ್ಬಿಟ್ಟು
ನಮಸ್ತೆ ಸರ್.
ನಾಲ್ಕು ದಿವಸದಿಂದ ಇರ್ಲಿ ಇರ್ಲಿ ಇರ್ಲಿ.
ಬನ್ನಿ ಮನೆ ಕಾಫಿ ಕುಡಿಯೋಣ ಬಾರಪ್ಪ, ಕಾಫಿ ಕುಡಿ ಬರ್ರಿ ರೀ, ಬಂದಿದ್ದೀರಿ ಹೋಗೋದು ಹೋಗ್ತೀರಿ.
ಅಣ್ಣ, ಕಾಫಿ ಕುಡಿಬೇಕಣ್ಣ.
ನಾನು ಮನೆ ತಾಗೆ ಕರ್ಕೊಂಬಂದು ಇರ್ಸ್ಕೊಂಡಿದ್ದೀನಿ, ನೀನು ಬರ್ಲಿಲ್ಲ ಅಂದ್ರೆ ನಾನು ಮನೆ ತಾಗೆ ಇರ್ಸ್ಕೊಂಡಿವೆ ನಾನು.
ಬಾಬಾ.
ಕಾಫಿ ಕುಡಿಬೇಕಣ್ಣ.
ಏನ್ರಿ ನೀನು ಬರ್ಲಿಲ್ಲ ಅಂದ್ರೂ ನಾನು ಮನೆ ತಾಗೆ ಇರ್ಸ್ಕೊಂಡು ಆರಾಮಾಗಿ ಇದು ಮಾಡಿಸ್ಕೊಂಡಿವೆ.
ಹೌದು, ಅಲ್ಲಿ ನಾನು ಮೂರ್ ನಾಲ್ಕು ದಿವಸದಿಂದ ನಾವು ಹುಡುಕಿರೋದು ನೋಡ್ರಿ, ಇಂದ್ರ ಬಟ್ಟೆ ಎಲ್ಲ ಬಂದ್ಬಿಟ್ಟವನು.
ಹೌದು,
ಹ್ಞೂ,
ಇಲ್ಲ ಅಣ್ಣ, ಕಾಫಿ
ಏನಕ್ಕೆ ಇಲ್ಲಿ ಬಿದ್ಯಾ?
ಹುಷಾರಿಲ್ಲ.
ಹ್ಞೂ, ಏನು ಮಾಡಿದ್ದೀವಿ ಅಂತ ನಿನಗೆ?
ಆಯ್ತು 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 ಆಯ್ತು.
ಏನು ಮಾಡಿಲ್ಲ ಪಾಪ, ಗೊತ್ತಾಗ್ತಿಲ್ಲ ಪಾಪ.
ನಾನು ಯಾರು ಅಂತ ಗೊತ್ತಾ?
ಅವನಿಗೆ ಸ್ವಲ್ಪ
ಹ್ಞೂನಪ್ಪ, ನಾನು ಯಾರು ಅಂತ ಗೊತ್ತಾ ನಿನಗೆ?
ಅಣ್ಣ ಹೋಗಿದ್ ಕೆಳಕ್ಕೆ
ಯಾವ ಊರು ನಿಂದು?
ಚಿಕ್ಕವಳ್ಳಿ.
ಚಿಕ್ಕವಳ್ಳಿ. ಇಲ್ಲಿಗೆ ಯಾಕೆ ಬಂದಿದ್ಯಾ?
ಯಾರು ಕರ್ಕೊಂಡು ಬಿಟ್ಟೋಗೋದು.
ಹಾಂ, ಬಾ ಹೋಗೋಣ.
ಅದೇ ಅಣ್ಣ.
ಅಣ್ಣ, ನಿಮ್ಮ ಅಪ್ಪನ
ಹ್ಞೂನಮ್ಮ, ನಮ್ಮಪ್ಪನ.
ನಮ್ಮ ಹುಡುಗ ಹಂಗೆ ಕಣಪ್ಪ ಒಳ್ಳೇದ್ ಮಾಡೋದು ಅವನು.
ಹ್ಞೂ, ಪ್ರದೀಪ್ ಒಂದು ಫ್ರೆಂಡು ಸರ್ ನಾನು.
ಗೊತ್ತು ಸರ್, ನಾನು ಸುಮಾರು ಮಾಡಿರ್ತೀನಿ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಪಾಪ, ನೀವು ಭಾರಿ ಅನುಕೂಲ ಮಾಡಿದ್ರಿ ನಮಗೆ.
ಇದೇ ಚಳಿಗೆ ನಡಿಕೊಂಡಿದ್ದಾರೆ. ನಾನು ವೃದ್ಧಾಶ್ರಮಕ್ಕೆ ಸೇರ್ಸೋದಾಗ್ಲಿ ಇದಾಗಲಿ ಮಾಡೋರು ಎರಡು ದಿನ ಜೊತೆಗೆ ಇರ್ಸ್ಕೊಂಡು, ಇಲ್ಲ ಫ್ರೆಂಡ್ ನಮ್ಮ ಹುಡುಗರಿಗೆ ರೂಮ್
ಹಂಗೆ.
ಒಳ್ಳೆಯದಲ್ಲ ಅಣ್ಣ.
ಕೊಟ್ಟಿದ್ದೀನಿ, ನಮ್ಮ ಹುಡುಗರಿಗೆ ರೂಮ್ ಕೊಟ್ಟಿದ್ದೀನಿ,
ಇಲ್ಲ ಸರ್, ನೀವು
ಹಾಂ,
ಅಲ್ಲಿ ಇರ್ಸ್ಕೊಂತೀನಿ.
ಮಾಡಿದ್ದು ದೇವರಣೆಗೆ ಹೇಳ್ತೀನಿ ನಾನು.
ನಮ್ಮ ಗುರುಗಳಿದ್ದಾರೆ, ನಾಗಭೂಷಣ್ ಸರು,
ಬಂದ
ಬಂಗಾರ ನೀನು
ವೆಂಕಟೇಶ್ ಸರು.
ಹ್ಞೂ,
ಏನೋ ಬೇಗ ಸ್ವಲ್ಪ ಹೊತ್ತು.
ಯಾಕೆ ಬಿಡ್ಬೇಕು ಮಾ ಮನೆ ಮನೆ ಕಣಿ ಅಂತ ಯಾಕೆ ನಿದ್ದೆ ಮಾಡಲ್ವ? ನಾಲ್ಕು ದಿವಸದಿಂದ ಆಚೆ ಕಡೆಗೆ ಏನಕ್ಕೆ ಬಂದ?
ನೀವು ಅದಕ್ಕೆ ಬಂದ್ಬಿಟ್ಟು ಆಗೋಗೈತೆ.
ಬಂದು ಮಕ ಬಿದ್ದೈತೆ, ಇಬ್ರು ಬಂದಿಲ್ಲ ಕಣಪ್ಪ ಯಾರನ್ನ.
ಹಾಂ ಹ್ಞೂ, ನಾನು ಗಂಗಾಧರಿನೇ. ಬಾ
ಬಂದು
ಬರಪ್ಪ, ಬಾ ನಾಗಣ್ಣ.
ಬರಪ್ಪ, ಬಾ ಇಲ್ಲಿ.
ಬಿಸಿಲಾಗಿರ್ತೀನಿ ನಾನು.
ಏ ಈ ಬಿಸಿಲೇ ಇರಲಿ ಬಾರಪ್ಪ.
ಬಿಸಿಲೇ, ಬಾ ಎರಡು ನಿಮಿಷ.
ಹಿಂತಿರಿ ಕಡೆ ಹಿಂಗೆ.
ತೆಗಿಯೋದು ಕ್ಯಾಪ್. ನಿಂಗೆ ಹಂಗೆ ನೋಡ್ಬೇಕು, ಹಂಗೆ ನೋಡ್ಬೇಕು. ಯಾರು ಕ್ಯಾಪ್ ಕೊಟ್ಟವ್ರು ಪಾಪ.
ನಮಸ್ತೆ ಸ್ನೇಹಿತರೆ,
ಬಿಸಿಲಾಗಿರ್ತೀನಿ ಕಣಪ್ಪ.
ಹ್ಞೂ,
ನನ್ನ ಹೆಸರು ಗಂಗಸಂದ್ರ ರಾಜು ಅಂತೇಳಿ. ನಮ್ಮ ತಿಮ್ಮಣ್ಣವರು ಇದರಲ್ಲಿ ಎಲ್ಲ ಇದಾರೆ, ಯಲ್ಲಾಪುರದಿಂದ ತಪ್ಪಿಸ್ಕೊಂಡಿದ್ದೀನಿ ಅಂದರು.
ಯಲ್ಲಾಪುರ, ಯಲ್ಲಾಪುರ, ಯಲ್ಲಾಪುರದಿಂದ ತಪ್ಸ್ಕೊಂಡು ಬಂದಿದ್ರು.
ಇವರು ಚಿಕ್ಕಮಾಲೂರು ಯಾವುದೋ ಊರು ಹೇಳಿದ್ರು ಪಾಪ. ಇವ್ರನ್ನ ಕರ್ಕೊಂಬಂದು ನಮ್ಮ ಮನೆ ಹತ್ರ ಇರ್ಸ್ಕೊಂಡಿದ್ದೆ. ಅವ್ರ ಮಗರು ಫೋನ್ ಮಾಡಿ ಮೂರು ದಿನ ನಾಲ್ಕು ದಿನ ಆಗಿದೆ ತಪ್ಪಿಸ್ಕೊಂಡು ಅಂತೇಳಿ ಅವರೇ ಹುಡುಕೊಂಡು ಬಂದಿದ್ದಾರೆ. ಅವ್ರ ಮಗರಿದ್ದಾರೆ.
ಹೌದು ಹೌದು.
ಹೌದು,
ಪೊಲೀಸರು
ಕೊಡ್ತೀನಿ ಕೊಡ್ತೀನಿ.
ಮಾತಾಡಿ ಸರ್, ಎರಡು ಮಾತಾಡಿ ಸರ್.
ನೋಡಿ, ನಮ್ಮ ತಂದೆಯವ್ರನ್ನ ಹುಡುಕೊಟ್ಟಂಥವ್ರು ತಮ್ಮ ರಾಜು ಅವ್ರಿಗೆ ತುಂಬ ಧನ್ಯವಾದಗಳು. ಹುಡುಕೊಟ್ಟಿದ್ದಾರೆ. ನಾನು ನಾಲ್ಕು ದಿವಸದಿಂದ ಹುಡುಕಿದ್ದೆ, ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ದೆ. ಪೊಲೀಸ್ನವರು ನಿನ್ನೆ ಮೊನ್ನೆಯಿಂದ ನೋಡ್ತೀನಿ ನೋಡ್ತೀನಿ ಅಂತಲೇ ಹೇಳಿದರು. ಆದರೆ ಇವತ್ತು ಗೂಳೂರಲ್ಲಿ ಪಾಪ ಅವ್ರು ಕರ್ಕೊಂಬಂದು ಮನೇಲಿ ಇಟ್ಕೊಂಡು ನನ್ನನ್ನು ನಮ್ಮ ತಂದೆನ ಕಳಿಸ್ಕೊಡ್ತಾ ಇದ್ದಾರೆ. ನನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಧನ್ಯವಾದಗಳು ರಾಜು ಅವರೇ.
ಹಾಂ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಚೆನ್ನಾಗಿರಿ ಸ್ವಾಮಿ.
ಇರಲಿ.
ನಮಸ್ಕಾರ.
ಹಾಂ ಇರ್ಲಿ ಬಾರಪ್ಪ, ಹೋಗಿ ಬನ್ನಿ ಆರಾಮಾಗಿ, ಚೆನ್ನಾಗಿರಿ ಆಯ್ತಾ?
ಎಲ್ಲಿ ಹೋಗ್ಬೇಡ.